ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೃಷಿ ಅಂದ್ರೆ ಈಗಿನ ದಶಮಾನಗಳಲ್ಲಿ ಮೂಗು ಮುರಿಯುವ ಯುವಕರೇ ಹೆಚ್ಚು. ಸಮರ್ಪಕವಾಗಿ ಮಳೆ ಬಾರದೆ, ಬಿತ್ತನೆ ಮಾಡದೆ ಬೆಳೆಗಳು ಹಾನಿಗೀಡಾಗ್ತಿವೆ. ಸಾಲಬಾಧೆಯಿಂದ ಅನೇಕ ರೈತರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಆದ್ರೆ ಈ ಯುವ ರೈತ ಮಾತ್ರ ಒಂದು ಎಕರೆಯಲ್ಲಿ ಹಸಿಮೆಣಸಿನಕಾಯಿ ಬೆಳೆದ ಕೇವಲ ಎರಡೇ ತಿಂಗಳುಗಳಲ್ಲಿ ನಾಲ್ಕು ಲಕ್ಷ ರೂಪಾಯಿ ಗಳಿಸಿ ಆರ್ಥಿಕವಾಗಿ ಪ್ರಗತಿ ಸಾಧಿಸಿದ್ದಾರೆ. ಇಂತಹ ಬರಗಾಲದಲ್ಲಿ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿಕೊಂಡು ತಮ್ಮ ಸ್ವಂತ ಜಮೀನಲ್ಲಿ ಅಲ್ಪ ಸ್ವಲ್ಪ ಕಬ್ಬು ಬೆಳೆದು ಜೀವನ ಸಾಗಿಸ್ತಾ ಬಂದಿದ್ದು, ಆದ್ರೆ ಒಂದು ದಿನ ಗೆಳೆಯರ ಮಾತು ಕೇಳಿ ಹಸಿಮೆಣಸಿನಕಾಯಿ ಸಸಿಯನ್ನ ನಾಟಿ ಮಾಡಿ ಅದಕ್ಕೆ ಸಮರ್ಪಕವಾಗಿ ನೀರಿಲ್ಲದಿದ್ರೂ ಹನಿ ನೀರಾವರಿ ಮೂಲಕ ಸಸಿಗಳನ್ನ ಬೆಳೆಸಿ ಕೇವಲ ಎರಡು ತಿಂಗಳುಗಳಲ್ಲಿ ನಾಲ್ಕು ಲಕ್ಷ ಆದಾಯ ಗಳಿಸಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಅಷ್ಟಕ್ಕೂ ಈ ರೈತ ಏನ್ ಮಾಡಿದ್ರು, ಈ ವರದಿನ ನೋಡಿ. ಈತ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ರೈತ ಕರೇಪ ಚಿಪ್ಪಲಕಟ್ಟಿ. ಈತ ಮೂಲತಃ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿ ಜೀವನ ಸಾಗಿಸ್ತಿದ್ದ. ಇಂಥ ಭೀಕರ ಬರಗಾಲದಲ್ಲಿ ತಮ್ಮ ಜಮೀನಿನಲ್ಲಿರುವ ಬೋರ್ನಿಂದ ಬರುತ್ತಿರುವ ಅಲ್ಪ ಸ್ವಲ್ಪ ನೀರಿನಿಂದ ಒಂದು ಎಕರೆ ಮೆಣಸಿನಕಾಯಿ ಬೆಳೆ ಮಾಡಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮಗೆ ರಾಯಬಾಗ ಕೃಷಿ ಸಲಹೆಗಾರರಾದ ಹಾಲಪ್ಪ ಪಿಡಾಯವರ ಸಹಕಾರ ತುಂಬಾ ಇದೆ ಎಂದು ರೈತ ಕರೆಪ್ಪ ಚಿಪ್ಪಲಕಟ್ಟಿ ಅವರು ತಿಳಿಸಿದ್ದಾರೆ. ವರದಿ Usman Bagwan, news twenty six Kannada, Talikote.
ಬಂಡ್ಯಾಗ ಅದಾವ ನೋಡಿ ಸರ್ ಬಂಡ್ಯಾಗ.
ಎಲ್ಲ ನಿಮ್ಗೆ ಕೆಲವೊಂದು ತೋ ತೋಟಪಟ್ಟಿಗಳಿಗೆ ನೀವು ಹೋಗಿ ಭೇಟಿ ಕೊಡ್ತೀರಿ, ರೈತರಿಗೆ ಮಾರ್ಗದರ್ಶನ ಕೊಡ್ತೀರಿ. ಅಲ್ಲಿ ಹೋದಲ್ಲೆಲ್ಲ ನೀವು ರೈತರ ಕಡೆಯಿಂದ ನಿಮ್ಮ ಗಾಡಿ ಚಾರ್ಜ್ ಇಸ್ಕೊತೀರಿ?
ಇದು ಗಾಡಿ ಚಾರ್ಜ್ ಅದು ಏನು ಇಸ್ಕೊಳಂಗಿಲ್ಲ ರೀ ಸರ್. ನಾವು ಸೇವೆಯೇ ಸೇವಕನ ಮುಖ್ಯ ಗುರಿ ಅಂತೇಳಿ ನಾವು ಸೇವಾ ರೀತಿ ಮಾಡ್ತೀವಿ ಸರ.
ಹ್ಞೂ ಹ್ಞೂ
ನಮ್ಮದು ಏನೈತಿ ಸರ, ಈಗ ನಮಗೇನು ಇವು ಇದು ಔಷಧಿಗಳು ಚಲೋ ಕೊಡೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ನಮ್ದು ರೈತರಿಂದ ರೈತರಿಗೆ ಚಲೋ ಒಂದು ಬೆಳವಣಿಗೆ ಮಾಡಿಕೊಡ್ತಾರೆ, ಸುಧಾರಣೆ ಮಾಡಿಕೊಡ್ತಾರೆ ಅಂತೇಳಿ ನಮ್ದು ಹೆಸರು ಬ್ರ್ಯಾಂಡ್ ಆಗಲಿ ಅಂತೇಳಿ ನಾವು ಅಷ್ಟು ಕಷ್ಟಪಡ್ತೀವಿ ಸರ.
ಓಕೆ.
ರೈತರಿಗೂ ಚಲೋ ಅದ್ರ ಸದುಪಯೋಗ ತಗೊಲತ್ತೇಳಿ ಅವ್ರ ಕಡೆಯಿಂದ ನಾವು ಸ್ವಲ್ಪ ಸಲಹೆ ಸೂಚನೆ ನೀಡ್ತೀವಿ ಸರ್.
ನೀವು ಯಾವ ಯಾವ್ಯಾವ ಬೆಳೆಗೆ ಔಷಧ ಕೊಡ್ತೀರಿ?
ಸರ್ ನಾವು ಆಲ್ಮೋಸ್ಟ್ ಆಲ್ ರೀ ದ್ರಾಕ್ಷಿ ರೀ, ಆಮೇಲೆ ದಾಳಂಬ್ರಿ ಈಗ ನಮ್ಮ ಕಡೆ ಭಾಗದಾಗ ಬೆಳೆಯಂಗಿಲ್ಲ. ಆ ಅಷ್ಟು ಬೆಳೆ ಬಿಟ್ಟರೆ ಉಳ್ಕಾದ ಬೆಳೆಗಳಿಗೆಲ್ಲ ನಾವು ಕೃಷಿ ಸಲಹೆ ಸೂಚನೆ ಕೊಡತ್ತೀವಿ ಸರ್.
ಹ್ಞೂ
ಕಬ್ಬು ಆಗಿರ್ಬೋದು, ಡಬ್ಬು ಮೆಣ್ಸಿನ್ಕಾಯಿ ರೀ, ಉದ್ದು ಮೆಣ್ಸಿನ್ಕಾಯಿ ರೀ, ಆಮೇಲೆ ಅರ್ಶಿನ ಬೆಳೆಗೆ ರೀ, ಈ ಟೈಪೆಲ್ಲ ನಾವು ಸ ರೈತರ ಬೆಳೆ ಸುಧಾರಿಸುವಂಗೆ ಮಾಡಿ ರೈತರ ಬೆಳೆ ಸುಧಾರಿಸಿ ಇಳುವರಿ ಅದು ಹೆಚ್ಚು ಬರ್ತಂದ್ರೆ ಒಂದೊಂದು ಸಲ ಸರ್ ನಾವು ಔಷಧ ಕೊಟ್ಟಿದ್ರೆ, ಅರ್ಶಿನಕ್ಕೆ ಔಷಧ ಕೊಟ್ರೆ ಅಣ್ತಮ್ರೊಳಗೆ ಪಾಲು ಅರ್ಧ ಎಕರೆದಾಗ ಇಪ್ಪತ್ತು ಗುಂಟೆದಾಗ ಇಪ್ಪತ್ತೆರಡು ಕ್ವಿಂಟಲ್ ಅರಿಶಿನ ಬೀಳೋಣ ಸರ್.
ಹ್ಞೂ ಹ್ಞೂ
ಹೊಳ್ಳಿ ಹೊಲ ಮಾಫ್ ಮಾಡ್ಯಾರ ಸರ್, ಅಟ್ಟ ಹೊಲ ಐತಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಈ ಟೈಪ್ ಎಲ್ಲನೂ ನಮ್ಮ ಎಲ್ಲ ಸಾಧನೆ ಆದವು ಹಿಂದೆ ಅದಾವೆ ಸರ್. ಇಷ್ಟೇ.
ಸರಿ ಸರಿ. ನಿಮ್ಮ ಹೆಸರು ರೀ?
ನನ್ನ ಹೆಸರು ಸರ ಹಾಲಪ್ಪ ಅಂತ ಹೇಳ್ರಿ. ನಮ್ಮ ತಂದೆಯವ್ರ ಹೆಸರು ನಿಂಗಪ್ಪ. ನಮ್ಮದು ಊರು ದೇವಾಪುರಟ್ಟಿ ರೀ. ನಮ್ಮದು ರಾಯಬಾಗದಾಗ ಒಂದು ಹೇಮಾ ಕೃಷಿ ಸೇವಾ ಕೇಂದ್ರ ಅಂತೇಳಿ ಒಂದು ಅಂಗಡಿ ಐತ್ರಿ ಸರ.
ಓಕೆ
ಆಮೇಲೆ ಅದೇ ಟೈಪನೇ ಇಲ್ರಿ, ಈ ಕಡೆ ಭಾಗದಾಗ ನೀರಾವರಿ ಸ್ವಲ್ಪ ಜಾಸ್ತಿ. ಈ ವರ್ಷ ದುಷ್ಕಾಳ ಬೀಳೋಣ ನಮಗೆ ಈ ಕಡೆ ಭಾಗದ ರೈತರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಇಲ್ಲಿ ಒಂದು ಕಟಕ್ ಬಾವಿ ಒಳಗೆ ಒಂದು ಬೀರಪ್ಪನ ಗುಡಿ ಎದುರಿಗೆ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಅಂತೇಳಿ ಒಂದು ಶಾಪ್ ಓಪನ್ ಮಾಡೀವಿ ಸರ.
ಓಕೆ
ಎಲ್ಲ ಕಡೆಯಿಂದ ರೈತರು ಬಂದು ನಮಗೆ ಸಹಕಾರ ಮಾಡಲಿ ಅಂತೇಳಿ ನಮ್ಮದು ಆಸೆ ರೀ. ಅವರು ಸ್ವಲ್ಪ ನಮ್ಮ ಸದುಪಯೋಗ ತೊಗೊಂಡು ಅನುಕೂಲ ಆಗಲಿ ಅಂತೇಳಿ ನಾವು ಮಾಡತ್ತೀವಿ ಸರ್.
ಸರಿ ಸರ್, ಯಾವ್ರು ನಿಮ್ದು ರೀ?
ನಮಗೆ ಕಂಕನವಾಡಿ ಸರ್.
ಹೌದು ರೀ. ಇದು ಮೆಣ್ಸಿನ ಗಿಡ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ತೊಗೊಂಡ್ರಲ್ಲ, ಹೆಂಗೆ ಏನಂತ?
ನಮ್ಮ ಫ್ರೆಂಡ್ಸ್ ಹಚ್ಚಿರಿ ಸರ್ ಇಲ್ಲಿ ಅನ್ನಲ್ಲೇ ರೀ, ನಾವು ಮಾಡಿ ನೋಡ್ಬೇಕಂತೇಳಿ ನಾವು ಟ್ರೈ ಮಾಡಿದ್ವಿ ರೀ.
ಹ್ಞೂ
ನಾವು ಇನ್ಕ ತನಕ ಏನು ರೈತಕಿ ಒಳಗೆ ಅಂದ್ರೆ ಕಬ್ಬು ಹಚ್ತಿದ್ವಿ ರೀ, ಟ್ಯಾಕ್ಟರ್ ಡ್ರೈವರ್ ನಾವು ರೀ.
ಹ್ಞೂ ಹ್ಞೂ
ಇದೊಂದು ಸಲ ಮಾಡಿ ನೋಡ್ಬೇಕಂತೇಳಿ ನಾವು ಮಾಡಿದ್ವಿ ರೀ. ಇಳುವರಿ ಚಲೋ ಬಿದ್ದೈತೆ ರೀ.
ಹ್ಞೂ ಹ್ಞೂ
ಈಗೊಂದು ಮೂರು ಹಿಡ್ಕೊಂಡು ನಾಲ್ಕು ಲಕ್ಷ ತನಕ ಅಮೌಂಟ್ ಆಗೈತೆ ರೀ.
ಎಷ್ಟು ತಿಂಗ್ಳು ಆತು ರೀ ಇದು?
ಇದು ಜನವರಿ ಇಪ್ಪತ್ತನೇ ತಾರೀಕು ಲವಣಿ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಅಂದ್ರೆ ಈಗೊಂದು ಹಾಂ ಎರಡು ಎರಡುವರೆ ತಿಂಗಳು ಐತ್ರಿ.
ಎರಡು ತಿಂಗಳಾತು.
ಯಾ ಈಗ ನಾವು ಕಟಾವು ಮಾಡಕೈತಿ ಒಂದು ದೇಡ್ ತಿಂಗಳು ಐತ್ರಿ ಸರ್.
ಅಲ್ಲ, ಜನವರಿ ಜ ಹ್ಞೂ ಹ್ಞೂ ಅಲ್ಲ, ನೀವು ಡ್ರೈವಿಂಗ್ ಮಾಡ್ಕೋತ ಅಡ್ಡಾಡಿದವ್ರ, ಇದು ಈ ಬೆಳೆ ಬಗ್ಗೆ ನಿಮ್ಗೆ ಹೆಂಗೆ ನಾಲೆಜ್ ಇತ್ತಾ?
ಹಾಂ ಸರ್, ನಮ್ಮ ಗಾಡಿ ಮ ಓನರ್ ಮಾಡ್ಯಾರ ರೀ, ಅವ್ರದ್ದು ನೋಡಿ ನಾವು ಮಾಡ್ಬೇಕಂತೇಳಿ ಮಾಡಿದ್ದು ರೀ.
ಹ್ಞೂ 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 ಇದಕ್ಕೆಲ್ಲ ಹೆಂಗೆ ಔಷಧ ಏನು ಭಾಳ ಸಿಂಪಡಣೆ ಮಾಡ್ತೀರಾ ಹೆಂಗೇನು?
ಏನಿಲ್ಲ ಸರ್, ಎಲ್ಲ ರೆಗ್ಯುಲರ್ ಇದ್ದಂಗೆ ರೀ.
ಹೌದಾ?
ಹಾಂ ರೀ.
ಈಗ ನೀವು ಇದಕ್ಕೆ ಏನು ಯಾವ ರೀತಿ ಔಷಧವನ್ನು ಸಿಂಪಡಣೆ ಮಾಡ್ತೀರಿ? ಇದಕ್ಕೆ ಈಗ ಸಿಕ್ಕಾಪಟ್ಟೆ ವೈರಸ್ ಬರ್ತಾವ ಅಂತಾರೆ, ಆಮೇಲೆ ಮುಟ್ರಾಗ್ತಾವ ಅಂತಾರೆ, ಹೂ ಉದುರ್ತಾವ ಅಂತಾರೆ, ಅಂಥಕ್ಕೆಲ್ಲ ಏನು ಮಾಡತ್ತೀರಿ ನೀವು ಕೆಲಸ?
ಹಾಂ ಸರ್, ಬರ್ತಾರೆ ಸರ್. ಹಾಂ ಸರ್, ಅದಕ್ಕೆಲ್ಲ ಹೋಗಿ ಅವರು ಪ್ಲಾಟ್ ವಿಸಿಟ್ ಬರ್ತಾರೆ ಸರ್.
ಯಾರು ರೀ?
ನಮ್ಮ ರಾಯಬಾಗ್ ತಾಲೂಕ್ದಾಗ ಅಂಗಡಿ ಐತ್ರಿ ಅವ್ರದ್ದು, ಕಡಕ್ಮೈ ಅವ್ರು ರೀ, ಬೀರೇಶ್ವರ ಇದು ಅಗ್ರಿಕಲ್ಚರ್ ಐತ್ರಿ.
ಹಾಂ ಹಾಂ ಹಾಂ
ಅವರ ಬಂದು ಪ್ಲಾಟ್ ವಿಸಿಟ್ ಮಾಡಿ ಅವ್ರು ಹೇಳ್ದಂಗೆ ನಾವು ಇಲ್ಲಿ ಮೇಂಟೆನ್ಸ್ ಮಾಡ್ತೀವಿ ರೀ.
ಅವ್ರು ಬಂದೆಲ್ಲ ಹೇಳ್ತಾರೆ ನಿಮ್ಗೆ ಹೆಂಗೆ ಮಾಡ್ಬೇಕಂತ ಎಲ್ಲ ಮಾಹಿತಿ ಕೊಡ್ತಾರೆ.
ಹಾಂ ಸರ್, ಹಾಂ ಮಾಹಿತಿ ಕೊಡ್ತಾರೆ ಸರ. ಅವ್ರು ಹೇಳ್ದಂಗೆ ನಾವು ಇಲ್ಲಿ ಔಷಧ ಹೊಡಿಯೋದು ಐತ್ರಿ, ಡ್ರಿಪ್ನ್ಯಾಗ ಜಗ್ಸೋದು ಐತ್ರಿ, ಎಲ್ಲ ಮಾಡ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ ಚಲೋ ಕೊಡ್ತಾರೆ ಸರ್ವೀಸು.
ಹಾಂ ಸರ್, ಚಲೋ ಕೊಡ್ತಾರೆ.
ಹ್ಞೂ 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 ಈಗ ನಿಮ್ಮ ಪ್ಲಾಟ್ ಇಷ್ಟೆಲ್ಲ ಚೆನ್ನಾಗಿ ಬರ್ಬೇಕಾರೆ ಯಾರು ಕಾ ಅವ್ರನ್ನ ಕಾರಣ ರೀ?
ಹಾಂ ಸರ್, ಕಾರ್
ಹಾಂ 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 ನಿಮ್ಮ ಹೆಸರು ರೀ?
ಕರಿಯಪ್ಪ ರಾಮಪ್ಪ ಚಿಪ್ಪಲಕಟ್ಟಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.